ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇದು C S K versus K K R ಮಧ್ಯೆ ಒಂದು ಬಿಗ್ ಫೈಟ್ ನಡೀತಿದೆ. ಅಂದ್ರೆ ಈ ಒಂದು ಪಂದ್ಯ ನಿಮಗೆ ಸಾಯಂಕಾಲ ಏಳು ಮೂವತ್ತಕ್ಕೆ ಎಂ ಚಿದಂಬರಂ ಸ್ಟೇಡಿಯಂ ಅಲ್ಲಿ ನಡೀತಿದ್ರಿಂದ ಒಂಥರ ಬೆಂಕಿ ಮ್ಯಾಚ್ ಅಂತಾನೆ ಇದು ಹೇಳಬಹುದು. ಹೀಗಾಗಿ ಈ ಒಂದು ಪಂದ್ಯ ಏನಪ್ಪಾ ಅಂದ್ರೆ ಧೋನಿ ಈ ಬಾರಿ csk ತಂಡಕ್ಕೆ ಇದೀಗ ಮತ್ತೊಮ್ಮೆ ಕ್ಯಾಪ್ಟನ್ ಆಗಿ ಎಂಟ್ರಿ ಕೊಡ್ತಿದ್ದಾರೆ. ಅಂದ್ರೆ ಋತುರಾಜ್ ಗಾಯಕ್ವಾಡ್ ಅವರು ನಿಗಲ್ಲ ಇಂಜುರಿ ಆಗಿರೋದ್ರಿಂದ ಹೀಗಾಗಿ ಅವರು ಕ್ಯಾಪ್ಟನ್ಸಿಯಿಂದ ಅಂದ್ರೆ I P L two thousand twenty five season ಇಂದ ಹೊರಗೋದ್ರು. ಹೀಗಾಗಿ ಅವರ ಒಂದು ಸ್ಥಾನಕ್ಕೆ ಇದೀಗ ಧೋನಿ ಅವರನ್ನ ಮತ್ತೆ csk ಫ್ರಾಂಚೈಸಿ ಕ್ಯಾಪ್ಟನ್ ಮಾಡಿದ ಅಂತ ಹೇಳ್ಬೋದು. ಬಟ್ ಧೋನಿ ಬಂದ ನಂತರ ಇದೀಗ csk ಫ್ರಾಂಚೈಸಿಯ ಲಕ್ ಬದಲಾಗತ್ತ ಅಂತ ಹೇಳಿದ್ರೆ ನೋಡಬೇಕು. ಮ್ಯಾಚ್ ನಂಬರ್ ಟ್ವೆಂಟಿ ಫೈವ್ ಎಂದು K K R versus C S K ಮಧ್ಯೆ ಇದು ನಡೀತದೆ. ಹೀಗಾಗಿ ಇಲ್ಲಿ ಏನಪ್ಪಾ ಅಂದ್ರೆ ಒಂದು ಚಿದಂಬರಂ ಸ್ಟೇಡಿಯಂ ಯಾವ ತರ ಬಿಹೇವ್ ಮಾಡುತ್ತಂತಂದ್ರೆ ಸ್ಟಾರ್ಟಿಂಗ್ ಬಿಗಿನಿಂಗ್ ಇದೀಗ ನ್ಯೂ ಬಾಲ್ ಅಲ್ಲಿ ಪೇಸ್ಗೆ ಸ್ವಲ್ಪ ಹೆಲ್ಪ್ ಇರುತ್ತೆ. ಬಟ್ ಮಧ್ಯದಲ್ಲಿ ಏನಪ್ಪಾ ಅಂದ್ರೆ ವಿಕೆಟ್ ಕೂಡ ಇಲ್ಲಿ ಬೀಳೋ ಚಾನ್ಸ್ ಕೂಡ ಸಾಧ್ಯತೆ ಇರುತ್ತೆ. ಬಟ್ ಅದೇ ತರ ಇದು ಸ್ಪಿನ್ನರ್ಗೆ ತುಂಬಾ ಹೆಲ್ಪ್ ಇರುವಂತಹ ಪಿಚ್. ಬಟ್ ಮಿಡಲ್ ಓವರ್ನಲ್ಲಿ ಏನಾದ್ರು ಬ್ಯಾಟ್ಸ್ಮನ್ಗಳು ಸ್ಟ್ರೈಕ್ ತಗೊಂಡು ಈ ಒಂದು ಪಿಚ್ನಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದಂದ್ರೆ ಈ ಒಂದು ಪಿಚ್ನಲ್ಲಿ ನೀವು ಸ್ಕೋರ್ ನೋಡಬಹುದು. ಬಟ್ ಟಾಸ್ ಮ್ಯಾಟರ್ ಆಗುತ್ತಾ ಈ ಒಂದು ಪಿಚ್ ಅಂತ ಹೇಳೋದಾದ್ರೆ ಎಸ್ ಅಂತ ಹೇಳ್ಬೋದು. ಬಟ್ ಟಾಸ್ ಸಿಗದ ತಂಡ ಮೊದಲಿಗೆ ಇಲ್ಲಿ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ್ರೆ ಒಂಥರ ಒಳ್ಳೇದು. ಲಾಸ್ಟ್ ತ್ರೀ ಮ್ಯಾಚ್ ನೋಡೋದಾದ್ರೆ ಈ ಒಂದು ಪಿಚ್ನಲ್ಲಿ ನಿಮಗೆ ಟಾಸ್ ಗೆದ್ದ ತಂಡ ಇದೀಗ ಬ್ಯಾಟಿಂಗ್ ಮಾಡಿ ಎರಡು ಸಲ ಪಂದ್ಯ ಗೆದ್ದಿರೋದು. ಅಂದ್ರೆ ಇಲ್ಲಿ ಏನಪ್ಪಾ ಅಂದ್ರೆ ಟೂ ಹಂಡ್ರೆಡ್ ಪ್ಲಸ್ ರನ್ ಹೊಡೆದ್ರೆ ಈ ಒಂದು ಪಿಚ್ ನಿಮಗೆ ಇದೀಗ ಸೆಕೆಂಡ್ ಬ್ಯಾಟಿಂಗ್ ಆಡಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ ಅಂತ ಹೇಳ್ಬೋದು. ಈ ಒಂದು ಪಂದ್ಯಕ್ಕೆ ಏನಪ್ಪಾ ಅಂದ್ರೆ ಸ್ಕ್ವಾಡ್ ನೋಡ್ತಾ ಹೋದ್ರೆ ಇಲ್ಲಿ ಮೊದಲಿಗೆ csk ತಂಡದ ಸ್ಕ್ವಾಡ್ ನೋಡ್ತಾ ಹೋದ್ರೆ ರಚಿನ್ ರವೀಂದ್ರ ಎಂದಿನಂತೆ ಓಪನ್ ಇದ್ರೆ ಅವ್ರ ಜೊತೆ ಇನ್ನಿಂಗ್ಸ್ ಆರಂಭಿಸಿರು ಡೆವನ್ ಕಾನ್ವೆ. ಋತುರಾಜ್ ಗಾಯಕ್ವಾಡ್ ಜಾಗಕ್ಕೆ ಯಾರು ಬರ್ತಾರೆ ಎಂಬ ಪ್ರಶ್ನೆ ಕೂಡ ಇಲ್ಲಿತ್ತು. ಬಟ್ ಇದೀಗ ರಾಹುಲ್ ತ್ರಿಪಾಠಿ ಬರುವ ಸಾಧ್ಯತೆ ಕೂಡ ಇದೆ. ಇನ್ನು ನಂಬರ್ ಫೈವ್ ಅಲ್ಲಿ ಶಿವಂ ದುಬೆ ಬಂದ್ರೆ number six Vijay Shankar, number seven Ravi Jadeja ಇದ್ರೆ ನಂಬರ್ ಏಟ್ ಅಲ್ಲಿ ಎಂದಿನಂತೆ Ms Dhoni captain and wicket keeper ಇರಲಿದ್ದಾರೆ. ಇನ್ನು ರವಿ ಅಶ್ವಿನ್, ನೂರ್ ಅಹಮದ್, ಮತೀಶ್ ಪತಿರಾನ, ಖಲೀಲ್ ಅಹಮದ್ ಇದು ಏನಪ್ಪಾ ಅಂದ್ರೆ csk ತಂಡದ ಸ್ಕ್ವಾಡ್. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಸ್ಥಾನದಲ್ಲಿ ಮುಖೇಶ್ ಚೌಧರಿ ಅವರು ಈ ಒಂದು ತಂಡಕ್ಕೆ ಬರ್ಬೋದು. ಬಟ್ ಇಲ್ಲಿ kkr squad ನೋಡ್ತಾ ಹೋದ್ರೆ kkr ತಂಡಕ್ಕೆ ರೆಹಮಾನ್ ಗುರ್ಬಾಜ್ ವಿಕೆಟ್ ಕೀಪರ್ ಆಗಿ ಓಪನ್ ಅಂದ್ರೆ ಅವ್ರ ಜೊತೆ ಸುನಿಲ್ ನರೈನ್ ಇನ್ನಿಂಗ್ಸ್ ಆರಂಭಿಸ್ತಾರೆ. ನಂಬರ್ ತ್ರೀ ಕ್ಯಾಪ್ಟನ್ ಅಜಿಂಕ್ಯ ರಹಾನೆ ಬಂದ್ರೆ ನಂಬರ್ ಫೋರ್ ಅಂಗಕ್ರಿಶ್ ರಘುವಂಶಿ, ನಂಬರ್ ಫೈವ್ ಅಲ್ಲಿ ವೆಂಕಟೇಶ್ ಅಯ್ಯರ್ ಬಂದ್ರೆ ರಿಂಕು ಸಿಂಗ್, ಆಂಡ್ರೆ ರಸೆಲ್, ರಮನ್ದೀಪ್ ಸಿಂಗ್, ಮೊಯಿನ್ ಅಲಿ ಅಥವಾ ಸ್ಪೆನ್ಸರ್ ಜಾನ್ಸನ್ ಅವರು ಇಲ್ಲಿ ಬರ್ಬೋದು. ಇನ್ನು ಹರ್ಷಿತ್ ರಾಣಾ ಮತ್ತು ವರುಣ್ ಚಕ್ರವರ್ತಿ ಇವರ ಬೌಲಿಂಗ್ ಅಸ್ತ್ರ. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ವೈಭವ್ ಅರೋರಾ ಇಲ್ಲಿ kkr ತಂಡಕ್ಕೆ ಬರುವ ಸಾಧ್ಯತೆ ಕೂಡ ಇದೆ ಅಂತ ಹೇಳ್ಬೋದು. ಬಟ್ ಇದು ಏನಪ್ಪಾ ಅಂದ್ರೆ K K R versus C S K ಮಧ್ಯೆ ಅಂತೂ ಇದೀಗ ಒಂದು ಪಂದ್ಯ ಫೈಟ್ ಆಗಲಿದೆ. csk ತಂಡ ಕಳೆದ ಪಂದ್ಯದಲ್ಲಿ csk ತಂಡ ಪಂಜಾಬ್ ಕಿಂಗ್ಸ್ ವಿರುದ್ಧ ಕಳೆದ ಪಂದ್ಯದಲ್ಲಿ ಸೋತರೆ kkr ತಂಡ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಸೋತು ಬರ್ತಾ ಇದೆ. ಬಟ್ ಎರಡೂ ತಂಡಕ್ಕೂ ಈ ಒಂದು ಗೆಲುವು ಅನಿವಾರ್ಯ ಅಂತ ಇಲ್ಲಿ ಹೇಳ್ಬೋದು. ಇದು ಏನಪ್ಪಾ ಅಂದ್ರೆ ಪ್ರಿಡಿಕ್ಷನ್ ಆಗಿದೆ. ಬಟ್ ಅದೇ ತರ ಇಲ್ಲಿ ಯಾರು ಗೆಲ್ತಾರೆ ನನ್ನ ಪ್ರಕಾರ ಅಂತ ಹೇಳಿದ್ರೆ kkr ಈ ಒಂದು ಪಂದ್ಯದಲ್ಲಿ ಡಾಮಿನೇಟ್ ಮಾಡಬಹುದು. ಬಟ್ ರೆಕಾರ್ಡ್ ನೋಡ್ತಾ ಹೋದ್ರೆ ಸ್ಟಾಟ್ಸ್ ಎಲ್ಲ ಇದೀಗ csk ತಂಡದ ಪರವಾಗಿನೇ ಇದೆ. ಬಟ್ ಇಲ್ಲೇನಾದ್ರು kkr ಒಂದು ಡಾಮಿನೇಟ್ ಮಾಡಿ ಒಂದು ಪಂದ್ಯ ಗೆಲ್ತಾರೆ ಇಲ್ವಾ ಅಂತ ಕಾದು ನೋಡೋಣ. ಬಟ್ ಈ ಒಂದು ಪಂದ್ಯಕ್ಕೆ ಕೀ ಬ್ಯಾಟಲ್ ನೋಡೋದಾದ್ರೆ ಇಲ್ಲಿ ವರುಣ್ ಚಕ್ರವರ್ತಿ ಮತ್ತು ನೂರ್ ಅಹಮದ್ ಇದೀಗ ಬೆಸ್ಟ್ ಬಾಲಿಂಗ್ ಅಂತ ಹೇಳ್ಬೋದು. ಬಟ್ ಅದೇ ತರ kkr ತಂಡದ ಪರ ಅಜಿಂಕ್ಯ ರಹಾನೆ ಆಗಲಿ, ವೆಂಕಟೇಶ್ ಅಯ್ಯರ್, ಸುನಿಲ್ ನಾರಾಯಣ್, ಆಂಡ್ರೆ ರಸೆಲ್ ಇದ್ರೆ csk ತಂಡದ ಪರವಾಗಿ ನಾಯಕ Ms dhoni. ಇನ್ನು ಅದೇ ತರ ಬಾಲಿಂಗ್ ನಲ್ಲಿ ರವಿ ಅಶ್ವಿನ್, ಜಡೇಜಾ, ನೂರ್ ಅಹಮದ್ ಇವರ ಸ್ಪಿನ್ ಅಸ್ತ್ರ ಇದೆ. ಬಟ್ ಈ ಒಂದು ಸ್ಪಿನ್ ಅಸ್ತ್ರವನ್ನ ಯಾವ ತರ ಎದುರಿಸ್ತಾರೆ kkr ತಂಡ ಅಂತ ಇಲ್ಲಿ ಕಾದು ನೋಡಬೇಕು. ಬಟ್ ಯಾರು ಗೆಲ್ತಾನಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ಇದುವರೆಗೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡ ಸಬ್ಸ್ಕ್ರೈಬ್.